Welcome back another video friends. 50ನೇ ಪ್ರಶ್ನೆಯನ್ನು ನಾವು ನೋಡ್ತಾ ಇದ್ದೀವಿ. ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಯಾವುದು ಅಂತಂತಂದರೆ ಕೆಂದಾವರೆ ಆಗಿರುವಂಥದ್ದು. 51ನೇ ಪ್ರಶ್ನೆ, ಇದು ಸಾಮಾನ್ಯ ಅವ್ಯಯ ಉದಾಹರಣೆ. ಸಾಮಾನ್ಯ ಅವ್ಯಯಕ್ಕೆ ಉದಾಹರಣೆ ಇಲ್ಲಿ ಚೆನ್ನಾಗಿ ಅಂತಕ್ಕಂಥದ್ದು. ಮರಳಿ ಮಣ್ಣಿಗೆ ಇದು ಯಾರ ಕೃತಿ ಅಂತಂದ್ರೆ ಕೆ ಶಿವರಾಮ್ ಕಾರಂತರವರ ಕೃತಿ ಮರಳಿ ಮಣ್ಣಿಗೆ ಆಗಿರುವಂಥದ್ದು. 52ನೇದಾಯ್ತಾ ನೋಡ್ರಿ. 53ನೇದು, ಸುದೀರ್ಘ ಸುಪರ್ದಿ ಪದದ ಅರ್ಥ ಏನು ಅಂದ್ಕೊಳ್ಳಿದ್ದಾರೆ. ವಶಕ್ಕೆ ಪಡೆಯುವಂಥದ್ದನ್ನು ಸುಪರ್ದಿ ಅಂತೇಳಿ ಕರೀತಾರೆ. ಈ ಕೆಳಗಿನ ಅನ್ಯ ದೇಶ ಪದಗಳನ್ನು ಗುಂಪಿಗೆ ಸೇರಿದ ಪದಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಮೇಜು, ಸಾಬೂನು, ಪಾದ್ರಿ ಇವೆಲ್ಲ ಅನ್ಯ ದೇಶೀಯ ಪದಗಳು. ಅರ್ಜಿ ಇದು ದೇಶೀಯ ಪದ ಆಗಿರುವಂಥದ್ದು. ದೇವರಿಂದ ಪದವನ್ನು ಬಿಡಿಸಿ ಸರಿಯಾದ ರೂಪ ಅಂತ ಕೇಳಿದ್ದಾರೆ. ದೇವರು ಅದಕ್ಕಿಂತ ಏನಾಗುತ್ತೆ ಅಂದರೆ ದೇವರಿಂದ ಆಗಿರುವಂಥದ್ದು. ಕರ್ನಾಟಕದಲ್ಲಿ ದೊರೆತ ಅಶೋಕನ ಶಾಸನ ಯಾವ ಲಿಪಿಯಲ್ಲಿದೆ ಅಂತ ಕೇಳಿದ್ದಾರೆ. ಅದು ಬ್ರಾಹ್ಮಿಯಲ್ಲಿರುವಂಥದ್ದು. ಪ್ರಾಕೃತಿಕ ಮತ್ತು ಗ್ರೀಕ್ ಲಿಪಿಯಲ್ಲಿ ಕೂಡ ನಾವು ಕಾಣ್ತೀವಿ. ಅದೇ ರೀತಿ ಸಂಧಿ ಎಂದರೇನು ಅಂತ ಕೇಳಿದ್ದಾರೆ. ಎರಡು ಅಕ್ಷರಗಳು ಪರಸ್ಪರ ಕಾಲ ವಿಳಂಬವಿಲ್ಲದೆ ಸೇರುವುದನ್ನು ಸಂಧಿ ಅಂತೇಳಿ ಕರೆಯುತ್ತಾರೆ. ನಾವು ಗ್ರಾಮರ್ ವಿಡಿಯೋದಲ್ಲಿ ಹಾಕಿರ್ತೀವಿ, ತಾವೆಲ್ಲ ಚೆಕ್ ಮಾಡ್ಕೋಬೇಕು. ಕುಂಬಳ ಪದದ ತದ್ಭವ ರೂಪ ಏನು ಅಂತ ಕೇಳಿದರೆ ತತ್ಸಮ. ಕುಂಬಳ ಪದವು ತತ್ಸಮ ಆಗಿರುವಂಥದ್ದು. ಇನ್ನು ವಿಜಾತಿ ಸಂಯುಕ್ತ ಅಕ್ಷರಗಳನ್ನು ಗುರುತಿಸಿ ಅಂತ ಕೇಳಿರುವಂಥದ್ದು. ಅಣ್ಣ ಅಂತಂದರೆ ಇದು ಅಣ್ಣಕ್ಕೆ ನದೊತ್ತಾಗಿರೋದು, ಕ ಕದೊತ್ತಾಗಿರೋದು, ತ ತದೊತ್ತು, ವಸ್ತ್ರ ಅಂತಕ್ಕಂಥದ್ದು ವಿಜಾತಿಯ ಸಂಯುಕ್ತಾಕ್ಷರ. ಇದನ್ನು ಕೂಡ ನಾವು ಗ್ರಾಮರ್ ಕ್ಲಾಸಲ್ಲಿ ಮಾಡಲಾಗಿದೆ, ದಯವಿಟ್ಟು ಅದನ್ನು ಚೆಕ್ ಮಾಡ್ಕೋಬೇಕು. ಕಂಠ ಮತ್ತು ತುಟಿಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಯಾವುವು ಅಂತ ಕೇಳಿದರೆ ಇದು ಕಂಠೋಷ್ಠ ಆಗುವಂಥದ್ದು. ಇನ್ನು ಮೂರು ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು ಯಾವುವು ಅಂತ ಕೇಳಿದರೆ ಪ್ಲುತ್ವಸ್ವರಗಳು ಆಗಿರುತ್ತದೆ. ಓ ರಾಮ ಬಾ ಓ ಅಂತಕ್ಕಂಥದ್ದು ಪ್ಲುತ್ವ ಸ್ವರ ಆಗಿರುವಂಥದ್ದು. ಅದೇ ರೀತಿ ಯಾವ ಸಾಹಿತ್ಯದ ಪ್ರಕಾರದ ಪ್ರಥಮ ಸಾಹಿತ್ಯ ಎಂದು ಗುರುತಿಸಲಾಗುತ್ತೆ ಅಂತಂದರೆ ಚಂಪು ಸಾಹಿತ್ಯದ ಪ್ರಕಾರವನ್ನು ಪ್ರಥಮ ಸಾಹಿತ್ಯ ಅಂಥೇಳಿ ಗುರುತಿಸುವಂಥದ್ದು. ಅದೇ ರೀತಿ ಮೈಸೂರಿನ ಓರಿಯೆಂಟಲ್ ಲೈಬ್ರರಿಯಲ್ಲಿ ಸ್ಥಾಪನೆ ಆಗಿರುವಂಥದ್ದು ಯಾವಾಗ ಅಂತ ಕೇಳಿದರೆ ಇದು 1887ರಲ್ಲಿ ಸ್ಥಾಪನೆ ಆಗಿರುವಂಥದ್ದು.
64ನೇ ಪ್ರಶ್ನೆ, ನಾಮ ಪ್ರಕೃತಿ ಮತ್ತು ಅನುಕರಣ ಶಬ್ದಗಳ ಮೇಲೆ ಇಸು ಎಂಬ ಪ್ರತ್ಯಯ ಸೇರಿದಾಗ ಯಾವ ಧಾತು ಉಂಟಾಗುತ್ತೆ ಅಂತ ಕೇಳಿದ್ದಾರೆ. ಅಲ್ಲಿ ಪ್ರತ್ಯಯಾಂತ ಧಾತು ಅಂತೇಳಿ ಕೊಟ್ಟಿದ್ದಾರೆ. ಇನ್ನು ಕರ್ಮ ಪದಗಳ ಆಕ್ಷೇಪಿಸುವ ಧಾತುವನ್ನು ಏನೆಂದು ಕರೆಯುತ್ತಾರೆ ಅಂತಂದ್ರೆ ಸಕರ್ಮಕ ಧಾತು ಅಂಥೇಳಿ ಕರೆಯುತ್ತಾರೆ. ನಾವು ಪ್ರತಿಜ್ಞೆ ತಪ್ಪದೇ ಮಾಡುವೆವು. ಈ ವಾಕ್ಯದಲ್ಲಿರುವ ಧಾತು ಯಾವುದು ಅಂತಂದರೆ ಅಲ್ಲಿ ನಡೆ ಅಂತಕ್ಕಂಥದ್ದಾಗುತ್ತೆ. ಅದೇ ರೀತಿಯಾಗಿ ಪ್ರಕೃತಿಗಳಿಗೆ ಪ್ರತ್ಯಯಗಳು ಸೇರಿದಾಗ ಆಗುವ ರೂಪ ಯಾವುದು ಅಂತಂದರೆ ಪದ ಆಗಿರುವಂಥದ್ದು. ಅದೇ ರೀತಿಯಾಗಿ 68ನೇ ಪ್ರಶ್ನೆ, ಈ ಕೆಳಗಿನ ತರಗತಿಗಳಲ್ಲಿ 20 ಮಂದಿ ಹುಡುಗರಿದ್ದಾರೆ. ಅದರಲ್ಲಿ ಶ್ಯಾಮಣ್ಣನು ಒಂದನೆಯವನು. ಗೆರೆ ಎಳೆದಿರುವ ಪದಗಳ ವ್ಯಾಕರಣ ವಿಶೇಷತೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಸಂಖ್ಯಾವಾಚಕವಾಗಿರುವಂಥದ್ದು. ಅದೇ ರೀತಿ 69ನೇ ಹಳ್ಳದಲ್ಲಿ ಬಿದ್ದನು, ಹಳ್ಳಕ್ಕೆ ಬಿದ್ದನು. ಈ ವಾಕ್ಯದಲ್ಲಿರುವ ವಿಭಕ್ತಿ ಪಲ್ಲಟ ಯಾವುದು ಅಂತ ಕೇಳಿದ್ದಾರೆ. ಈ ವಾಕ್ಯದಲ್ಲಿ ವಿಭಕ್ತಿ ಪಲ್ಲಟ ಸಪ್ತಮಿಯಿಂದ ಚತುರ್ಥಿಗೆ ಆಗಿರುವಂಥದ್ದು. ಅದೇ ರೀತಿಯಾಗಿ ನಿತ್ಯ ನಪುಂಸಕ ಲಿಂಗಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ನಿತ್ಯ ನಪುಂಸಕ ಲಿಂಗಕ್ಕೆ ಉದಾಹರಣೆ ಶಿಶು ಅಥವಾ ಮಗು ಆಗಿರುವಂಥದ್ದು. ನಂತರ ಹಚ್ಚೋಣ ಅನತೆ ಕವಿಯು ಸುತ್ತಲೂ ಕತ್ತಲೆ ಪ್ರೀತಿ ಅಂತಕ್ಕಂಥದ್ದು PQRS ಇಲ್ಲಿ ಆಪ್ಷನ್ಸ್ ನೋಡಿದಾಗ ನಮಗೆ ಗೊತ್ತಾಗುವಂಥದ್ದು. ಇಲ್ಲಿ ಆಪ್ಷನ್ಸ್ 2 ಸರಿಯಾಗಿರುವಂಥದ್ದು. ಇನ್ನು ಕೆಳಗಿನವುಗಳಲ್ಲಿ ಅನುನಾಸಿಕ ಸಂಧಿಗೆ ಉದಾಹರಣೆ ಯಾವುದು ಅಂತ ಕೇಳಿದರೆ ಅನುನಾಸಿಕ ಸಂಧಿಗೆ ಉದಾಹರಣೆ ವಾಂಗ್ಮಯ ಅಂತಕ್ಕಂಥದ್ದು. ಇದು ನೇಯ್ದು ವಸ್ತ್ರ, ಇದು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಗಮಕ ಸಮಾಸಕ್ಕೆ ಉದಾಹರಣೆಯಾಗಿರ್ತಕ್ಕಂಥದ್ದು. ಸಾವಿತ್ರಿಯು ಈ ಪದವು ವಿಭಕ್ತಿಗೆ ಸೇರಿದೆ ಅಂತ ಕೇಳಿದ್ದಾರೆ. ಪ್ರಥಮ ವಿಭಕ್ತಿ. ಈ ಕೆಳಗಿನವುಗಳಲ್ಲಿ ಅಂಶಿ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತಂದರೆ ಕಡೆಗಣ್ಣು ಅಂತಕ್ಕಂಥದ್ದು. ಇನ್ನು 76ನೇ ಪ್ರಶ್ನೆ ಕೇಳಲಾಗಿರುವಂಥದ್ದು ಭಾವಸೂಚಕ ಅವ್ಯಯ, ಕೃದಂತ ಅವ್ಯಯ, ತದ್ಧಿತಾಂತ ಅವ್ಯಯ, ಅನುಕರಣ ಅವಧಾರಣಕರಣ ಅವ್ಯಯ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಉತ್ತರ ಬಂದು ಮೂರನೇದಾಗಿರುವಂಥದ್ದು ಸ್ನೇಹಿತರೆ. ಇನ್ನು ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಉತ್ತರ ಬಂದು ಮೂರನೇದು, ಮನಸ್ಸು ಬಂದಂತೆ ಸ್ವ ಇಚ್ಛೆಯಾಗಿ ಅಲೆಯುವಷ್ಟು ಸ್ಥಿತಿಯಂತನೂ ನಾನಲ್ಲ ಅಂತಕ್ಕಂಥದ್ದು ಇಲ್ಲಿರತಕ್ಕಂಥ ಉತ್ತರ. ಇನ್ನು ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ, ಪ್ರಮುಖ ಪದಗಳನ್ನು ಸೂಚಿಸುವಾಗ ಈ ಚಿಹ್ನೆಯನ್ನು ಬಳಸಲಾಗುವುದು ಅಂತಂದ್ರೆ ಇಲ್ಲಿ ವಾಕ್ಯ ವಿಷ್ಟನ ಚಿಹ್ನೆ ಬರುವಂಥದ್ದು. ಚನ ಪದದ ತದ್ಭವ ರೂಪ ಅಂದರೆ ಕ್ಷಣ ಆಗಿರುವಂಥದ್ದು. ಚಳ್ಳೆ ಹಣ್ಣು ತಿನಿಸು ನುಡಿಗಟ್ಟಿನ ಅರ್ಥ ಅಂದ್ರೆ ಮೋಸ ಮಾಡುವಾಗಿರುವಂಥದ್ದು ಸ್ನೇಹಿತರೆ. ಇನ್ನು ನಂತರ ಮನೆಯಾಗಿನ ಪದದ ಗ್ರಾಂಥಿಕ ರೂಪ ಅಂದ್ರೆ ಮನೆಯಲ್ಲಿನ ಆಗಿರುವಂಥದ್ದು. ಅಡ್ಡಗೆರೆ ಎಳೆದ ಪದಗಳಿಗೆ ಸರಿಯಾದ ರೂಪವನ್ನು ಬರೆಸಿರಿ. ಸಂಧ್ಯಾ ವಂದನೆ ಅಂದರೆ ಏನು ಅಂತಂದ್ರೆ ಸಂಧ್ಯಾ ವಂದನೆಯನ್ನು ಸರಿಯಾಗಿ ಬರೆದಂಥ ಸಂದರ್ಭದಲ್ಲಿ ಈ ರೀತಿ ಬರೆಯುವಂಥದ್ದು. ಮ ಉ ಮಾಡಿದ್ರೆ ಅತ್ತಿನಂ ಏನಾಗುತ್ತೆ ಅಂದರೆ ದೆಸೆಯಿಂದ ಆಗುತ್ತದೆ. ಇದು ಹಳೆಗನ್ನಡ ವಿಭಕ್ತಿ ಪ್ರತ್ಯಯಗಳು. ಗಾದೆಯನ್ನು ಪೂರ್ಣಗೊಳಿಸಿ ಅಂತ ಕೇಳಿರುವಂಥದ್ದು. ಬದುಕುವುದು ಕಡಿಮೆಯಾದರೂ ಅಂದ್ರೆ ತೆರೆಯುವುದು ತಪ್ಪಲಿಲ್ಲ ಅಂತಕ್ಕಂಥದ್ದು ಪೂರ್ಣಗೊಳಿಸಿರುವಂಥದ್ದು. ಅಡ್ಡಗೆರೆ ಎಳೆದ ಪದವನ್ನು ವಚನವನ್ನು ಪಲ್ಲಟ ಮಾಡಿರಿ ಅಂತ ಕೇಳಿದರೆ, ಶಿಕ್ಷಣ ಎಲ್ಲ ರಂಗದಲ್ಲೂ ಬದಲಾವಣೆ ಅಂತ ಕೇಳಿದರೆ ಅಲ್ಲಿ ಎಲ್ಲ ರಂಗಗಳಲ್ಲೂ ಆಗಬೇಕಾಗಿರುವಂಥದ್ದು. ಇನ್ನು 86ನೇ ಪ್ರಶ್ನೆ, ಕೊಟ್ಟಿರುವ ಆಯ್ಕೆಗಳಲ್ಲಿ ವಿಶೇಷಾಧೀನ ಲಿಂಗ ಅಥವಾ ವಾಚ್ಯಲಿಂಗಕ್ಕೆ ಉದಾಹರಣೆ ಅಂತ ಕೇಟ್ಟಿರುವಂಥದ್ದು. ಅಲ್ಲಿ ನೀನು ಬಾ ಉತ್ತರ ಸರಿಯಾಗಿರುವಂಥದ್ದು. ಇನ್ನು ಪಂಪ ಪ್ರಶಸ್ತಿ ವಿಜೇತ ಕಾಲಾನುಕ್ರಮವಾಗಿ ಗುರುತಿಸಿ ಅಂತ ಹೇಳಿದರೆ ಅಲ್ಲಿ ಉತ್ತರ ಬಂದು 2 ಆಗಿರುವಂಥದ್ದು ಸ್ನೇಹಿತರೆ. ಇನ್ನು 88ನೇದು, ಕ್ರಿಯಾಪದವಿನಿಸಿಕೊಳ್ಳುವಲು ಧಾತುವಿಗೆ ಯಾವ ಪ್ರತ್ಯಯ ಸೇರಿಸಬೇಕು ಅಂತ ಕೇಳಿದ್ದಾರೆ. ಇಲ್ಲಿ ಅಖ್ಯಾತಿ ಪ್ರತ್ಯಯವನ್ನು ಸೇರಿಸಬೇಕಾಗಿರುವಂಥದ್ದು. ಇನ್ನು ರವಿ ಕಾನದ್ದನ್ನು ಕವಿ ಕಂಡ ಈ ವಾಕ್ಯದಲ್ಲಿ ಕೃದಂತ ನಾಮ ಯಾವುದು ಅಂತ ಕೇಳಿದ್ದಾರೆ. ನಿಷೇಧಾರ್ಥಕ ಕೃದಂತವಾಗಿರುವಂಥದ್ದು. ತಾನು ಕೊಡಗ ಪರರನ್ನು ಅಣುಕಿಸಿತು ಈ ವಾಕ್ಯದಲ್ಲಿ ಇರುವ ಸರ್ವನಾಮ ಯಾವುದು ಅಂತ ಕೇಳಿದ್ದಾರೆ. ತಾನು, ತನ್ನ, ತಮ್ಮ ಅಂತಕ್ಕಂಥದ್ದು ಆತ್ಮಾರ್ಥಕ ಸರ್ವನಾಮ ಆಗಿರುವಂಥದ್ದು. ಗ್ರೀಕ್ ಪ್ರಹಸನ ಕೃತಿಯು ಯಾವ ದೇಶದಲ್ಲಿ ಲಭ್ಯವಿರುವಂಥದ್ದು ಅಂತ ಕೇಳಿದರೆ ಈಜಿಪ್ಟ್ ದೇಶದಲ್ಲಿ ಲಭ್ಯವಿರುವಂಥದ್ದು. ಇನ್ನು ತೊಗಲುಗೊಂಬೆ ಆಟ ಆಡಿಸುವ ಜನಾಂಗದ ಹೆಸರೇನು ಅಂತ ಕೇಳಿದ್ದಾರೆ. ಆಪ್ಷನ್ಸ್ 2 ಸರಿಯಾಗಿರುವಂಥದ್ದು. ಅದೇ ರೀತಿಯಾಗಿ 93ನೇ ಪ್ರಶ್ನೆಯನ್ನು ನೋಡೋದಾದರೆ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರಿದ ಪದವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಪೋವಿಂದ ಅಂತಕ್ಕಂಥದ್ದು ಇಲ್ಲಿ ಬೆಟ್ಟದಾವರೆ, ಮಳೆಗಾಲ, ಕಂಬನಿ ಇವೆಲ್ಲ ಒಂದು ಸಮಾಸ ಪದ ಆದರೆ ಅದು ಆಗಿರದೇ ಇರುವಂಥದ್ದು ಇಲ್ಲಿ ನಾವು ಕಾಣ್ಬೋದು. ಇನ್ನು 94ನೇ ಪ್ರಶ್ನೆ, ಕಪಿಮುಷ್ಟಿ ನುಡಿಗಟ್ಟಿನ ಅರ್ಥ ಏನು ಅಂತಂದ್ರೆ ಬಿಗಿಯಾಗಿ ಹಿಡಿತಾ ಇರುವಂಥದ್ದು. ಅಡ್ಡಗೆರೆದ ಪದಗಳನ್ನ ಸರಿಯಾದ ರೂಪದಲ್ಲಿ ಗುರುತಿಸಿ ಅಂತ ಕೇಳಿದ್ದಾರೆ. ಕೃತಜ್ಞತೆ ಉಳ್ಳವರು ಅಂತಕ್ಕಂಥದ್ದಾಗುತ್ತೆ. ನಂತರ 96ನೇದು, ಗಿಜುಗನಗೂಡು ತೊಟ್ಟಿಲಿನಂತೆ ಕೂಗುತ್ತದೆ. ಏ ಥೋಡ ಬಂದ್ ಕರ್ಮ. 96ನೇ ಪ್ರಶ್ನೆ ಮೂರನೇ ಉತ್ತರವನ್ನು ನೋಡ್ರಿ. ಇಲ್ಲಿ ಬಾಜುಗೆ ಡಿಸ್ಟರ್ಬ್ ಆಗ್ತಾ ಇದೆ ನೋಡಿ, ಏನೋ ಮೈಕ್ ಹಚ್ಚಿದ್ದಾರೆ, ಕೇಳಿಸ್ತಾ ಇಲ್ಲ. ಇನ್ನು ಕೆಳಗಿನ ಗೆರೆ ಎಳೆದ ಪದಗಳು ಯಾವ ಅವ್ಯಯ ಇದೆ ಅಂತ ಕೇಳಿದ್ದಾರೆ. ಇದು ನಾವೇ ಅಂತಕ್ಕಂಥದ್ದು ಅವಧಾರಣಾರ್ಥಕ ಅವ್ಯಯವಾಗಿರುವಂಥದ್ದು.
ಮಾಸ್ ಮೀಡಿಯಾ ಪದದ ಕನ್ನಡ ರೂಪ ಅಂತಂದ್ರೆ ಸಮೂಹ ಮಾಧ್ಯಮವಾಗಿರುವಂಥದ್ದು ಸ್ನೇಹಿತರೆ. 99ನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಗುಂಪಿಗೆ ಸೇರಿದ ಪದ ಅಂತಂದರೆ ತನುಜ ಅಂತಕ್ಕಂಥದ್ದು. ಬಿಸಿಲು ಕುದುರೆ ಪದದ ಅರ್ಥ ಭ್ರಮೆ ಅಂತಕ್ಕಂಥದ್ದು. ದಯವಿಟ್ಟು ಕ್ಷಮೆ ಇರಲಿ, ಇಲ್ಲಿ ವಾಯ್ಸ್ ಒಂದು ಸ್ವಲ್ಪ ಅದು ಇದು ನಿಮಗೆ ಡಿಸ್ಟರ್ಬ್ ಆಗಿರ್ಬೋದು, ಮತ್ತು ನನ್ನ ವಾಯ್ಸು ಪೂರಾ ಕ್ಲಿಯರ್ ಇಲ್ಲ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಇನ್ನೂ ಭಾಳ ಸ್ಪೀಡಾಗಿ ಹೇಳಿದೆ, ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲಿಲ್ಲ. ಯಾಕಂತಂದರೆ ಎಕ್ಸ್ಪ್ಲೇನ್ ಮಾಡ್ತಾ ಕೂತ್ರೆ ತುಂಬ ಸಮಯ ಲೆಂತ್ ಆಗಿಬಿಡ್ತೈತಿ, ತಾವು ನೋಡೋದೇ ಇಲ್ಲ. ಅದನ್ನು ಒಂದು ಸ್ವಲ್ಪ ನೋಡಿ, ಒಂದು 2 ನಿಮಿಷ ನೋಡಿ ಬಿಟ್ಟು ಹೋಗಿಬಿಡ್ತೀರಿ, ಅದು ತುಂಬ ಕಷ್ಟ ಆಗ್ತಾ ಇರುವಂಥದ್ದು. Thank you so much. Subscribe ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಟೆಲಿಗ್ರಾಮ್ ಚಾನಲ್ನ ಲಿಂಕನ್ನು ನೀವು ತೊಗೊಂಡ್ರೆ ನಾನು ಅಲ್ಲಿ PDFನ್ನು ಹಾಕ್ತೀನಿ.